ನಮಸ್ತೆ ಫ್ರೆಂಡ್ಸ್, Latha Aduge channelಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ತಟ್ಟೆ ಇಡ್ಲಿನ ಮಾಡಿದ್ದೀನಿ. ಯಾವ ಥರ ಸಾಫ್ಟಾಗಿ ಬಂದಿದೆ ಅಂತ ಹೇಳಿಬಿಟ್ಟು ನಾವು ಹೊರಗಡೆ ಮತ್ತು ಹೋಟೆಲೆಲ್ಲ ಏನು ತಿಂತೀವಲ್ಲ ಸೇಮ್ ಅದೇ ಥರ ಬಂದಿದೆ. ಈ ಥರ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ತಟ್ಟೆ ಇಡ್ಲಿನ ಮಾಡ್ಕೊಳ್ಳೋದಕ್ಕೆ ಒಂದು ಗ್ಲಾಸಷ್ಟು ಉದ್ದಿನಬೇಳೆನ ನೆನೆಸ್ಕೊಳ್ತೀನಿ. ನಾನಿಲ್ಲಿ ಉದ್ದಿನಬೇಳೆನ ಒಂದು ನಾಲ್ಕರಿಂದ ಐದು ಗಂಟೆ ಇದನ್ನು ತೊಳೆದು ಎರಡು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಮೇಲ್ಗಡೆ ನೀರು ನಿಲ್ಲೋ ಥರ ಹಾಕಿ ನೆನೆಸ್ಕೊಳ್ತೀನಿ. ಇವಾಗ ನಾಲ್ಕರಿಂದ ಐದು ಗಂಟೆ ಆಗಿದೆ. ನಮಗೆ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದ್ಕೊಂಡಿದೆ. ಇವಾಗ ನಾನು ಇದನ್ನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನಾನು ಇಲ್ಲಿ ಅಷ್ಟು ಉದ್ದಿನಬೇಳೆನ ಹಾಕಿಬಿಟ್ಟು ಉದ್ದಿನಬೇಳೆನ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಾನಿಲ್ಲಿ ಉದ್ದಿನಬೇಳೆನ ಈ ಥರ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಒಂದು ಪಾತ್ರೆಗೆ ತೆಕ್ಕೊಳ್ತಾ ಇದ್ದೀನಿ. ತಟ್ಟೆ ಇಡ್ಲಿಗೆ ಹಾಕೋದಕ್ಕೆ ಒಂದು ಸ್ವಲ್ಪ ಅನ್ನನ ತೊಗೊಂಡಿದ್ದೀನಿ. ನೀವು ಬಿಸಿ ಅನ್ನ ಅಥವಾ ಏನು ಅನ್ನ ಉಳಿದಿರುತ್ತಲ್ಲ ಆ ಅನ್ನ ಕೂಡ ಯೂಸ್ ಮಾಡ್ಬೋದು. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಎಲ್ಲ ಚೆನ್ನಾಗಿ ಒಡ್ಕೊಂಡು ಇದನ್ನು ಸಹ ನಾನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಾನು ಅನ್ನವನ್ನು ಸಹ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಾನು ಏನು ಉದ್ದಿನಬೇಳೆನ ಗ್ರೈಂಡ್ ಮಾಡಿ ಹಾಕ್ಕೊಂಡಿದ್ನಲ್ಲ ಅದೇ ಪಾತ್ರೆಗೇ ಸಹ ನಾನು ಗ್ರೈಂಡ್ ಮಾಡ್ಕೊಂಡಿರೋಂತಹ ಅನ್ನವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಅನ್ನದ ಅಳತೆ ಗೊತ್ತಾಗಬೇಕು ಅಂದರೆ ನಾನು ಏನು ಇದನ್ನು ತೊಗೊಂಡಿದ್ನಲ್ಲ ಉದ್ದಿನಬೇಳೆನ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಅನ್ನನ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಯಾವ ಲೋಟದಲ್ಲಿ ಉದ್ದಿನಬೇಳೆ ತೊಗೊಂಡಿದ್ನಲ್ಲ ಅದೇ ಲೋಟದಲ್ಲಿ ನಾನು ಮೂರು ಲೋಟ ಆಗೋಷ್ಟು ನಾನಿಲ್ಲಿ ರವೆನ ತೊಗೊಳ್ತೀನಿ. ಈಗ ರವೆನ ನೀರು ಹಾಕ್ಬಿಟ್ಟು ಒಂದ್ಸರಿ ವಾಶ್ ಮಾಡ್ಕೊಳ್ತೀನಿ. ಇವಾಗ ನಾನು ಈ ರವೆನ ಸ್ವಲ್ಪ ಈ ಥರ ಹಿಂಡ್ಬಿಟ್ಟು ನಾನೇನು ಉದ್ದಿನಬೇಳೆ ಮತ್ತು ಅನ್ನನ ರುಬ್ಬಿಟ್ಟು ಹಾಕ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ನಾನು ಈಗ ರವೆನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ.
ಪೂರ್ತಿ ಏನು ಹಿಂಡೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ಪೂರ್ತಿಯಾಗಿ ರವೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡದೆ ಯಾವುದೇ ಕಾರಣಕ್ಕೂ ಹಾಗೇನೆ ಬಿಡಬೇಡಿ. ಯಾಕೆಂದರೆ ನಮಗೆ ರವೆ ಜೊತೆ ನಾವು ಮಾಡಿ ಹಾಕಿರುವಂತಹ ಉದ್ದಿನಬೇಳೆ ಮತ್ತು ಅನ್ನ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆವಾಗಲೇ ನಮಗೆ ತಟ್ಟೆ ಇಡ್ಲಿ ಚೆನ್ನಾಗಿ ಬರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಈ ಥರ ಕೈಯಿಂದ ತಿರುಗಿಸ್ಕೊಳ್ಳಿ. ಇವಾಗ ನಾನು ಯಾವ ಲೋಟದಲ್ಲಿ ರವೆ ತೊಗೊಂಡಿದ್ನಲ್ಲ ಅದೇ ಲೋಟದಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಅರ್ಧ ಗ್ಲಾಸಷ್ಟು ಅಷ್ಟೇ ಹಾಕ್ಕೊಳ್ಳಿ. ಯಾಕೆಂದರೆ ನಮಗೆ ಮತ್ತೆ ತೆಳ್ಳಗಾದರೆ ಹಿಟ್ಟು ಅದು ಸರಿ ಹೋಗೋದಿಲ್ಲ. ಬೇಕಂದರೆ ಗಟ್ಟಿ ಇದ್ದರೆ ನಾವು ಬೆಳಗ್ಗೆ ಇಡ್ಲಿ ಮಾಡುವಾಗ ನಾವು ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನಾವು ತೆಳ್ಳಗೆ ಸಹ ಮಾಡ್ಕೋಬೋದು. ಇವಾಗ ನಮಗೆ ಅದು ಏನು ರವೆ ನೆನೆಯೋದಕ್ಕೆ ಏನು ನೀರು ಬೇಕಲ್ಲ ಅಷ್ಟು ನೀರನ್ನು ಹಾಕಿಬಿಟ್ಟು ನಾನು ಈ ಅದಕ್ಕೆ ಕಲಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಹದ ಇದ್ದರೆ ಸಾಕು, ನಮಗೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಇವಾಗ ಹಿಟ್ಟನ್ನು ಚೆನ್ನಾಗಿ ಕಲಸಾದ್ಮೇಲೆ ಇದನ್ನು ನಾನು ರಾತ್ರಿ ಕಲಸಿದ್ದೀನಿ ಬೆಳಿಗ್ಗೆ ಇಡ್ಲಿ ಮಾಡೋದಕ್ಕೆ. ಅಂದರೆ ಎಂಟರಿಂದ ಒಂದು ಹತ್ತು ಗಂಟೆವರೆಗೂ ಇದು ಹಿಟ್ಟು ಚೆನ್ನಾಗಿ ನೆಂತ್ಕೊಳ್ಳುತ್ತೆ. ಇವಾಗ ಇದನ್ನು ಪ್ಲೇಟನ್ನು ಮುಚ್ಚಿಬಿಟ್ಟು ಹಾಗೆ ಇಡ್ತೀನಿ. ಇವಾಗ ಎಂಟರಿಂದ ಒಂದು ಹತ್ತು ಗಂಟೆ ಆಗಿದೆ. ನಮಗೆ ಏನು ತಟ್ಟೆ ಇಡ್ಲಿ ಹಿಟ್ಟನ್ನು ನೆನೆಸ್ಬಿಟ್ಟಿಟ್ಟಿದ್ವಲ್ಲ ರಾತ್ರಿ, ಅದು ಎಲ್ಲ ಚೆನ್ನಾಗಿ ನೆಂದ್ಕೊಂಡಿದೆ. ಇವಾಗ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಒಂದು ಐದು ನಿಮಿಷನಾದರೂ ಸಹ ಈ ಥರ ನೀವು ಕೈಯಾಡಿಸ್ತಾ ಇದ್ದರೆ ನಮಗೆ ಇಡ್ಲಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ. ಈ ರೀತಿ ಇದು ಮೇಲ್ಗಡೆ ಸ್ವಲ್ಪ ಬಬಲ್ಸ್ ಬರುತ್ತೆ, ಅಲ್ಲಿವರೆಗೂ ಸಹ ಈ ಥರ ಕೈಯಾಡಿಸ್ಕೊಳ್ತಾ ಇರಬೇಕು. ಅಂದರೆ ನಮಗೆ ನಾವು ಏನು ಇಡ್ಲಿನ ಮಾಡಿರ್ತೀವಲ್ಲ ಅದು ಸಾಫ್ಟಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಈ ಥರ ನಾನು ಒಂದು ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನಮಗೆ ಹಿಟ್ಟು ಈ ಹದ ಇರಬೇಕು. ನಿಮಗೆ ಈ ಹದ ಬರಲಿಲ್ಲ ಅಂತ ಹೇಳಿದರೆ ನೀವು ಬೇಕಾದರೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ನಮಗೆ ಈ ಹದಕ್ಕೆ ಬರೋ ಥರ ಇದನ್ನ ಕಲಿಸ್ಕೊಳ್ಳಿ.
ಇಲ್ಲಿ ಒಂದು ಕುಕ್ಕರಲ್ಲಿ ಒಂದು ಅರ್ಧ ಲೀಟ್ರಿನ್ ಅರ್ಧ ಲೀಟ್ರಿಂದ ಒಂದು ಮುಕ್ಕಾಲು ಲೀಟ್ರ್ ಒಳಗೆ ನೀರನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಬೋಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಯಾಕೆ ಹಾಕ್ತಿದ್ದೀನಿ ಅಂದರೆ ಹುಣಸೆ ಹಣ್ಣನ್ನ ತಳಕ್ಕೆ ಹಾಕೋದ್ರಿಂದ ಕುಕ್ಕರು ಕೆಳಗಡೆ ಕಪ್ಪಾಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಹುಣಸೆ ಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಪ್ಲೇಟಿಗೆ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಇಲ್ಲಿ ಬೌಲ್ ಬೌಲಲ್ಲಿ ಒಂದು ನೀರನ್ನು ತೊಗೊಂಡಿದ್ದೀನಿ. ಹಾಗೆ ನಮ್ಮವು ಇಡ್ಲಿ ಪ್ಲೇಟು ಎಷ್ಟು ಇರ್ತಾವಲ್ಲ ಅಷ್ಟು ನಾನಿಲ್ಲಿ ಈ ಥರ ವೈಟ್ ಕಾಟನ್ ಬಟ್ಟೆನ ಹರ್ಕೊಂಡಿದ್ದೀನಿ. ಅದನ್ನು ಈ ಥರ ನೀರಲ್ಲಿ ನೆನೆಸ್ಬಿಟ್ಟು ಇದನ್ನು ಹಿಂಡ್ಕೊಳ್ತೀನಿ ಬಟ್ಟೆನ. ಈ ಥರ ಯಾಕೆ ಮಾಡ್ತಿದ್ದೀನಿ ಅಂತ ಹೇಳಿದರೆ ನಮಗೆ ಕೆಲವೊಂದು ಸರಿ ಇಡ್ಲಿ ತಟ್ಟೆಗೇನೆ ಅಂಟ್ಕೊಳ್ಳುತ್ತೆ, ಅದನ್ನು ತೆಗಿಯೋದಕ್ಕೆ ಬರೋದಿಲ್ಲ, ಇದೇನಪ್ಪ ಇದು ಈ ಥರ ಬಂತು ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ನಾವು ಈ ಥರ ಬಟ್ಟೆನ ಹಾಕಿಬಿಟ್ಟು ಇದ್ರ ಮೇಲ್ಗಡೆ ನಾವು ಹಿಟ್ಟನ್ನು ಹಾಕ್ಕೊಳ್ತೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ನಮಗೆ ಇಡ್ಲಿ ಏನಿರುತ್ತಲ್ಲ ಅದು ತಟ್ಟೆಗೆ ಹಿಡ್ಕೊಳ್ಳೋದಿಲ್ಲ. ನಮಗೆ ಹಾಗೇನೆ ಇದು ಕ್ಲೀನಾಗಿ ಬಟ್ಟೆನ ಸ್ವಲ್ಪ ಇದನ್ನು ಮಾಡಿದರೆ ಸಾಕು, ನಮಗೆ ಅದು ಚೆನ್ನಾಗಿ ಎದ್ಬಿಟ್ಟು ಬರುತ್ತೆ. ನಾನಿಲ್ಲಿ ಒಂದು ಚಮಚನ ಇಡ್ಲಿ ಹಿಟ್ಟನ್ನು ನಾನು ಹಾಕ್ಕೊಂಬಿಟ್ಟು ಪ್ಲೇಟಿನ ಸುತ್ತಲೂ ಈ ಥರ ಚಮಚದ ಸಹಾಯದಿಂದ ಈ ಥರ ಕೈ ಆಡಿಸ್ಕೊಳ್ಳಿ. ಇವಾಗ ನಮಗೆ ಪ್ಲೇಟಿನ ತುಂಬನೂ ಸಹ ನಾವು ಏನು ಹಾಕಿದ್ವಲ್ಲ ಅದು ಹಿಟ್ಟು ರೆಡಿಯಾಗುತ್ತೆ. ಇವಾಗ ನಾನು ಒಂದು ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ, ಇದು ಇಡ್ಲಿ ಸ್ಟ್ಯಾಂಡು. ಇದಕ್ಕೇ ಸಹ ನಾನು ಈ ಥರ ಪ್ಲೇಟ್ಗಳನ್ನು ಜೋಡಿಸ್ಕೊಳ್ತಾ ಹೋಗ್ತೀನಿ. ಇವಾಗ ಕುಕ್ಕರಲ್ಲಿ ನೀರು ಚೆನ್ನಾಗಿ ಕುದೀತಾ ಇದೆ. ನಾವೇನು ನಾನು ಇಲ್ಲಿ ಕುಕ್ಕರ್ ಒಳಗಡೆ ಇಡ್ಲಿ ಸ್ಟ್ಯಾಂಡನ್ನು ಇಟ್ಬಿಟ್ಟು ಮೇಲ್ಗಡೆ ಈ ಥರ ಒಂದು ಪಾತ್ರೆನ ದಬಾಕೊಳ್ತಾ ಇದ್ದೀನಿ. ಇವಾಗ ನಾನು ಇದ್ರ ಮೇಲೆ ಒಂದು ವಜಿನ ಹೇರ್ತಾ ಇದ್ದೀನಿ. ಇವಾಗ ಇದನ್ನ ನಾನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಒಂದು ಹತ್ತು ನಿಮಿಷ ಆಗಿದೆ, ನಮಗೆ ಇಡ್ಲಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಸ್ಟವನ್ನು ಆಫ್ ಮಾಡಿಬಿಟ್ಟು ಅದೇ ಸ್ಟೀಮಿಗೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹಾಗೆ ಬಿಡಿ. ಒಂದು ಮೂರು ನಿಮಿಷ ಆಗಿದೆ, ನಾನು ಇವಾಗ ತೆಗೆದು ತೋರಿಸ್ತೀನಿ. ಇವಾಗ ಸ್ಟ್ಯಾಂಡನ್ನು ಹೊರಗಡೆ ತೆಕ್ಕೊಳ್ತೀನಿ. ಇವಾಗ ನಿಧಾನವಾಗಿ ಒಂದೊಂದೇ ಪ್ಲೇಟ್ಗಳನ್ನು ಕೆಳಗಡೆ ತೆಗಿತಾ ಹೋಗಿ.
ನೋಡಿ, ಇಲ್ಲಿ ನಮಗೆ ಇಡ್ಲಿ ಈ ಥರ ಚೆನ್ನಾಗಿ ಬೆಂದು ಬಂದಿದೆ, ಮೆತ್ತಗೆ ಬಂದಿದೆ. ಇವಾಗ ಇದನ್ನು ನಾನು ಒಂದು ತಟ್ಟೆಗೆ ತೆಗಿತೀನಿ. ನಾವು ಬಟ್ಟೆಯಲ್ಲಿ ಹಾಕಿರೋದ್ರಿಂದ ನಮಗೆ ಪ್ಲೇಟಿಗೆ ಯಾವುದೇ ರೀತಿ ಸಹ ಹತ್ತಿಲ್ಲ. ಹಾಗೆ ಇದನ್ನು ಬಟ್ಟೆಯಲ್ಲಿ ಹಾಕಿರೋದ್ರಿಂದ ಈಸಿಯಾಗಿ ಇಡ್ಲಿನ ನಾವು ಈ ಥರ ತೆಕ್ಕೋಬೋದು. ನೋಡಿ, ಇಲ್ಲಿ ಯಾವ ರೀತಿ ಹೊರಗಡೆ ಮತ್ತು ಹೋಟೆಲಲ್ಲಿ ಎಲ್ಲ ಇರುತ್ತಲ್ಲ ಅದೇ ರೀತಿ ನಮಗೆ ಈಸಿಯಾಗಿ ಈ ಥರ ತೆಗೆಯೋದಕ್ಕೆ ಬರುತ್ತೆ. ನಾವು ಹಾಗೇನೆ ಪ್ಲೇಟಿಗೆ ಹಾಕೋದ್ರಿಂದ ನಮಗೆ ಈ ಥರ ಈಸಿಯಾಗಿ ತೆಕ್ಕೊಳ್ಳೋದಕ್ಕೆ ಬರೋದಿಲ್ಲ. ನೋಡಿ, ಒಂದು ಇಡ್ಲಿನೂ ಸಹ ನಮಗೆ ಈ ಥರ ಬಟ್ಟೆಲೂ ಸಹ ಹತ್ತೋದಿಲ್ಲ, ಈ ಥರ ಚೆನ್ನಾಗಿ ಬರುತ್ತೆ. ಇವಾಗ ನಮಗೆ ತಟ್ಟೆ ಇಡ್ಲಿ ರೆಡಿಯಾಗಿದೆ.